ಎತ್ತ ನೋಡಿದರೂ ಭಕ್ತ ಸಾಗರ, ಉಗೇ ಉಗೇ ಮಾರಮ್ಮ ಎಂಬ ಘೋಷಣೆ. ಕಲ್ಲಿನ ಕಂಬ ಹತ್ತಿ ದೀಪ ಹಚ್ಚುತ್ತಿದ್ದಂತೆಯೇ ಮುಗಿಲು ಮುಟ್ಟಿದ ಭಕ್ತರ ಜಯಘೋಷ. ಭರದಿಂದ ನಡೆಯುತ್ತಿದ್ದ ಮಂಡಕ್ಕಿ, ಬೆಂಡು, ಬತ್ತಾಸು ವ್ಯಾಪಾರ. ಈ ದೃಶ್ಯಗಳು ಕಂಡು ಬಂದಿದ್ದು ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಗಡಿ ಗ್ರಾಮವಾದ ಗೌರಸಮುದ್ರದ ತುಂಬಲು ಪ್ರದೇಶದಲ್ಲಿ ಮಂಗಳವಾರ ಜರುಗಿದ ಮಾರಮ್ಮ ದೇವಿ ಜಾತ್ರೆಯ ಚಿತ್ರಣ. ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಅಮಾವಾಸ್ಯೆ ನಂತರ ಬರುವ ಮಂಗಳವಾರ ನಡೆಸಿಕೊಂಡು ಬರುವ ಮಾರಮ್ಮ ದೇವಿ ಜಾತ್ರೆಗೆ ಈ ವರ್ಷ ನಿರೀಕ್ಷೆಗೂ ಮೀರಿ ಭಕ್ತರು ಆಗಮಿಸಿದ್ದರು. ಬೆಳಗಿನ ಜಾವದಿಂದಲೇ ಭಕ್ತರು ತುಂಬಲು ಕಟ್ಟೆಯನ್ನ ಪ್ರದಕ್ಷಿಣೆ ಹಾಕಿದರು. ಸಂಜೆ ತನಕವೂ ಅಪಾರ ಭಕ್ತರು ದರ್ಶನವನ್ನ ಪಡೆದು ಹರಕೆಯನ್ನ ತೀರಿಸಿದರು. ದೇವಸ್ಥಾನದಲ್ಲಿ ಮಹಾ ಮಂಗಳಾರತಿ ಸಲ್ಲಿಸಿದ ನಂತರ ದೇವಿ ಮೂಲ ವಿಗ್ರಹವನ್ನ ನಾಲ್ಕು ಕಿಲೋಮೀಟರ್ ದೂರದ ತುಂಬಲು ಎಂಬಲ್ಲಿಗೆ ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗಲು ಚಾಲನೆ ನೀಡಲಾಯಿತು. ದಾರಿಯುದ್ದಕ್ಕೂ ಹರಕೆ ಹೊತ್ತ ಭಕ್ತರು ಕೋಳಿ, ಮೆಣಸು, ವಿವಿಧ ಧಾನ್ಯ, ಈರುಳ್ಳಿಯನ್ನ ತೂರಿದರು. ಉರುಮೆ, ಚಾಮರ, ತಪ್ಪಡೆ, ಡೊಳ್ಳು ವಾದ್ಯಗಳು ಸೇರಿದಂತೆ ಹತ್ತಾರು ಬುಡಕಟ್ಟು ಸಂಸ್ಕೃತಿಗಳು ಗಮನ ಸೆಳೆದವು. ತೂರಿದ ಮೆಣಸು ಆರಿಸಿಕೊಂಡು ಅನೇಕರು ಮನೆಗೆ ತೆಗೆದುಕೊಂಡು ಹೋದರು. ಅದನ್ನು ಬಳಸಿದರೆ ಚರ್ಮವ್ಯಾಧಿ, ರೋಗ ರುಜಿನ ಬರುವುದಿಲ್ಲ ಎಂಬ ನಂಬಿಕೆ ಇದೆ. ದೇವಿ ತುಂಬಲು ಪ್ರದೇಶ ಪ್ರವೇಶ ಮಾಡುತ್ತಿದ್ದಂತೆಯೇ ಭಕ್ತರ ಜಯಘೋಷ ಮುಗಿಲು ಮುಟ್ಟಿತು. ಜನಸಂದಣಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ತುಂಬಲು ಕಟ್ಟೆಗೆ ಆಗಮಿಸಿ ಕಟ್ಟೆಯನ್ನ ಪ್ರದಕ್ಷಿಣೆ ಹಾಕಿಸಿದ ನಂತರ ಕಟ್ಟೆ ಮೇಲೆ ದೇವಿ ಪ್ರತಿಷ್ಠಾಪನೆ ಮಾಡಲಾಯಿತು. ಹರಕೆ ಹೊತ್ತ ಭಕ್ತರು ಬೇವಿನ ಸೀರೆ, ಹರಕೆ, ಬಾಯಿಗೆ ಬೀಗ, ದವಸ ಧಾನ್ಯ ಅರ್ಪಣೆ, ವಸ್ತ್ರವನ್ನ ಅರ್ಪಿಸಿದರು. ರೈತರು ಜಾನುವಾರುಗಳನ್ನ ಕಟ್ಟಿ ಸುತ್ತಲೂ ಪ್ರದಕ್ಷಿಣೆ ಹಾಕಿಸಿ ಕಾಪಾಡುವಂತೆ ಪ್ರದರ್ಶಿ ಕಾಪಾಡುವಂತೆ ಪ್ರಾರ್ಥಿಸಿದರು. ಮಧ್ಯಾಹ್ನದ ವೇಳೆ ದರ್ಶನ ನೀಡುವ ಕಾರಣಕ್ಕಾಗಿ ಈ ದೇವಿಗೆ ಮಧ್ಯಾಹ್ನ ಮಾರಿ ಎಂಬ ಹೆಸರಿಗೆ ದೊಡ್ಡ ಪರಿಷೆಯಲ್ಲಿ ಮಾತ್ರ ದೇವಿಯನ್ನು ತುಂಬಲಿಗೆ ಕರೆದುಕೊಂಡು ಬರಲಾಗುತ್ತದೆ. ಮರಿ ಪರಿಷೆಯಲ್ಲಿ ದೇವಿ ಆಭರಣಗಳನ್ನು ಮಾತ್ರ ತರಲಾಯಿತು. ವಾಡಿಕೆಯಂತೆ ಸಂಜೆಯಾಗುತ್ತಲೇ ತುಂಬಲಿನಲ್ಲಿ ಯಾರೂ ಉಳಿಯುವಂತಿಲ್ಲ. ಈ ಕಾರಣಕ್ಕೆ ಸಂಜೆಯ ವೇಳೆಗೆ ಸ್ಥಳ ಖಾಲಿಯಾಗುತ್ತದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಮತ್ತು ನೆರೆಯ ಆಂಧ್ರ ಪ್ರದೇಶದಿಂದ ಅಪಾರ ಭಕ್ತರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ, ಕರ್ನಾಟಕ ರಾಜ್ಯ ದ್ರಾಕ್ಷಿ ಮತ್ತು ವೈನ್ ಬೋರ್ಡ್ ಅಧ್ಯಕ್ಷ ಡಾಕ್ಟರ್ ಬಿ ಯೋಗೇಶ್ ಬಾಬು, ಜಯಲಕ್ಷ್ಮಿ ತಹಶೀಲ್ದಾರ್ ರೇಹಾನ್ ಪಾಷಾ ಪಟೇಲ್, ಜಿಎಂ ತಿಪ್ಪೇಸ್ವಾಮಿ, ಎತ್ತಿನಹಟ್ಟಿ ಗೌಡ್ರು, ನಿವೃತ್ತ ತಹಶೀಲ್ದಾರ್ N Raghumurthy, D Y S P T Rajanna, Talaku ಮತ್ತು ನಾಯಕನಹಟ್ಟಿ ವೃತ್ತ ನಿರೀಕ್ಷಕ Hanumanthappa M Shirehalli, Talaku P S I K Shivakumar ಸೇರಿದಂತೆ ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಈ ತಾಯಿಯ ಆಶೀರ್ವಾದವನ್ನು ಪಡೆಯಲಿಕ್ಕೆ ಬಂದಂತಹ ಎಲ್ಲರೂ ಕೂಡ ತಾಯಿ ಗೌರಸಮುದ್ರ ಮಾರಿ ಮಹೇಶ್ವರಿಯ ಶುಭಾಶಯಗಳನ್ನು ಕೋರ್ತೇನೆ.
ಜಿಲ್ಲಾ ಪೊಲೀಸ್ ಪ್ರಕಟಣೆಯಾಗಿದೆ. ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಗೌರಸಮುದ್ರ ಶ್ರೀ ಮಾರಮ್ಮದೇವಿ ಜಾತ್ರೆಗೆ ಬಂದಿರುವ ಭಕ್ತಾದಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ಘನ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜಾತ್ರೆಯಲ್ಲಿ ಪ್ರಾಣಿ ಬಲಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಜಾತ್ರೆಯಲ್ಲಿ ಯಾರಾದರೂ ಕುರಿ, ಕೋಳಿ ಮುಂತಾದ ಪ್ರಾಣಿಗಳನ್ನು ಬಲಿ ನೀಡಿದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ಜಾತ್ರೆಯಲ್ಲಿ ಅರೆಬೆಲೆಯ ಸಾಧ್ಯತೆ ಇದ್ದಲ್ಲಿ ತಮ್ಮ ಜೊತೆಯಲ್ಲಿಯೇ ಮಕ್ಕಳನ್ನು ಜಾತ್ರೆಯಲ್ಲಿ ಅಪರಿಚಿತ ಮಕ್ಕಳು ಸಿಕ್ಕಲ್ಲಿ ಅಥವಾ ತಮ್ಮ ಮಕ್ಕಳು ಕಳೆದು ಹೋದಲ್ಲಿ ಹತ್ತಿರದ ಪೊಲೀಸ್ ಸಹಾಯವಾಣಿ ಇಂತಹ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಹತ್ತಿರದ ಪೊಲೀಸ್ ಸಹಾಯವಾಣಿಗೆ ಮಾಹಿತಿಯನ್ನು ನೀಡಿ. ಸುಗಮ ಸಂಚಾರ ನಿಗದಿತ ಸ್ಥಳದಲ್ಲಿ ಮತಯಾಚನೆ ಮಾಡುವುದು. ಇದು ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಪ್ರಕಟಣೆಯಾಗಿದೆ. ಇದು ಚಿತ್ರದುರ್ಗ ಘನ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜಾತ್ರೆಯಲ್ಲಿ ಪ್ರಾಣಿ ಬಲಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಜಾತ್ರೆಯಲ್ಲಿ ಯಾರಾದರೂ ಕುರಿ ಕಾನೂನು ಕ್ರಮ ಜರುಗಿಸಲಾಗುವುದು. ಜಾತ್ರೆಯಲ್ಲಿ ಅರೆಬೆತ್ತಲೆ ಸೇವೆಯನ್ನು ನಿಷೇಧಿಸಲಾಗುವುದು. ಇದು ಚಿತ್ರದುರ್ಗ ಜಿಲ್ಲಾ ಪೊಲೀಸ್.
ಶ್ರೀ ಗೌರಸಮುದ್ರ ಮಾರಿ ಮಹೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಲಕ್ಷಾಂತರ ಭಕ್ತರಿಗೂ ಆ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ನಮ್ಮ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಒಳ್ಳೆಯ ಮಳೆ ಬೆಳೆ ಸಮೃದ್ಧಿಯಾಗಿ ಬೆಳೆದು ರೈತರೆಲ್ಲರೂ ಕೂಡ ಬಹಳ ಹರ್ಷದಿಂದ ಸಂತೋಷದಿಂದ ಈ ಜೀವನ ನಡೆಸುವಂಥ ಒಂದು ಅವಕಾಶ ಆ ತಾಯಿ ಆಶೀರ್ವಾದದಿಂದ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಮತ್ತೊಮ್ಮೆ ಎಲ್ಲರೂ ಕೂಡ ಶ್ರೀ ಗೌರಸಮುದ್ರ ಮಾರಿ ಮಹೇಶ್ವರಿ ಜಾತ್ರೆಯ ಶುಭಾಶಯಗಳನ್ನು ಕೋರ್ತೇನೆ. ಕ್ಷೇತ್ರದ ಪಿ ಜಿ ಕೆರೆ ಗ್ರಾಮದವನು ನಾನು ಕೂಡ ಪಿ ಎಚ್ ಡಿ ಮಾಡಿದ್ದೀನಿ. ನಾನು ಬುಡಕಟ್ಟು ಒಂದು ಪರಂಪರೆಯಿಂದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಬುಡಕಟ್ಟು ಸಂಸ್ಕೃತಿಯ ಒಬ್ಬ.
ಹುಡುಗ ಇವತ್ತು ಇಡೀ ಬುಡಕಟ್ಟು ಸಂಸ್ಕೃತಿಗೆ ಸೇರಿದಂತಹ ರಾಜ್ಯದ ಮೂಲೆ ಮೂಲೆಗಳಿಂದ, ಅದರಲ್ಲೂ ಬಹಳ ವಿಶೇಷವಾಗಿ ಬಯಲು ಸೀಮೆಯ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ತುಮಕೂರು, ಆಂಧ್ರ ಪ್ರದೇಶದ ಅನಂತಪುರ, ಕಲ್ಯಾಣದುರ್ಗ, ಹೀಗೆ ಅನೇಕ ಜಿಲ್ಲೆಗಳಿಂದ ಸಹಸ್ರಾರು ಲಕ್ಷಾಂತರ ಜನ ಭಕ್ತಾದಿಗಳು ಈ ಒಂದು ಶ್ರೀ ಗೌರಸಮುದ್ರದ ಮಾರಿ ಮಹೇಶ್ವರಿ ಜಾತ್ರೆಗೆ ಆಗಮಿಸಿ ತಾಯಿಯ ಆಶೀರ್ವಾದವನ್ನು ಪಡೆದು ಹೋಗುವಂತ ಒಂದು ವಾಡಿಕೆ. ಅದರ ಜೊತೆಗೆ ಅವರ ಒಂದು ಜಮೀನಿನಲ್ಲಿ ಬೆಳೆದಂತಹ ದವಸ ಧಾನ್ಯಗಳು, ಈರುಳ್ಳಿ ಇರ್ಬೋದು, ಟೊಮೆಟೊ ಇರ್ಬೋದು, ಮತ್ತು ಅವರ ಜಾನುವಾರುಗಳು ಸಾಕಾಣಿಕೆಯನ್ನು ಕುರಿ, ಮೇಕೆ ಸಾಕಿರ್ತಕ್ಕಂಥವ್ರು ಕೋಳಿಗಳನ್ನು ಈ ದೇವರಿಗೆ ಒಂದು ಆ ಎಸೆಯೋದ್ರ ಮೂಲಕ ಅವರ ಭಕ್ತಿಯನ್ನು ಸಮರ್ಪಣೆ ಮಾಡಿ ಮತ್ತು ಮಕ್ಕಳಿಗೆ ಅವರ ಹರಕೆಯನ್ನು ಹೊತ್ಕೊಂಡು ಅವರ ಹರಕೆಗಳನ್ನು ಸಲ್ಲಿಸಿ ಹೋಗುವಂತ ಒಂದು ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದೇ ರೀತಿ ಇವತ್ತು ಲಕ್ಷಾಂತರ ಜನ ಈ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಬಂದು ಈ ತಾಯಿ ಆಶೀರ್ವಾದವನ್ನು ಪಡೀತಿದ್ದಾರೆ. ತಾಯಿ ಮಾರಿ ಮಹೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ಲಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಜನತೆಗೆ, ಇಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ ಸೌಭಾಗ್ಯನ್ನುಂಟು ಮಾಡ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಗೆ ಇಲ್ಲಿ ವಿಶೇಷವಾಗಿ ಶ್ರಾವಣ ಮಾಸ ಮುಗಿದ ನಂತರ ಮೊದಲನೇ ಮಂಗಳವಾರದಂದು ಈ ಜಾತ್ರೆ ಒಂದು ಆರಂಭ ಆಗ್ತದೆ. ಅದರಲ್ಲೂ ಬೊಮ್ಮಲಿಂಗೇಶ್ವರ ಸ್ವಾಮಿ ಮತ್ತು ಮಾಯಿ ಮಹೇಶ್ವರಿ ಸ್ವಾಮಿಯ ಒಂದು ಎರಡು ದೇವರುಗಳನ್ನ ಹೋಗಿ ಇಲ್ಲಲ್ಲ, ಅಲ್ಲಿ ಓಪನ್ ಇಲ್ಲ, ಓಪನ್ ಇಲ್ಲ,
ಹಲೋ ಪಾನಿಗ್ರಹಳ್ಳಿ
ಓಪನ್ ಇಲ್ಲ, ಓಪನ್ ಇಲ್ಲ ಅಲ್ಲಿ.
ಪಾನಿಗ್ರಹಳ್ಳಿ ಕಲ್ಲಮ್ಮ
ಗೇಟ್
ಪಾನಿಗ್ರಹಳ್ಳಿ ಕಲ್ಲಮ್ಮ ಈ ಸಾಗಣೆ ಹತ್ರ ಬರ ಅಂಬುಜ ಅಮ್ಮರೆಲ್ಲ ಇದ್ದಾರೆ. ಕಲ್ಲಮ್ಮ.
ಗಾಣಿಗರಹಳ್ಳಿ ಗಾಣಿಗರಹಳ್ಳಿ ಕಲ್ಲಮ್ಮ ಹೊರಗಡೆ ಹೋಗ್ಲಿ, ಹೊರಗಡೆ. ಸಾಯಣ ಹತ್ರ ಇದಾರೆ, ಇಲ್ಲಿ ಬರ. ದೇವಸ್ಥಾನದ ಹಿಂಭಾಗದ ದುರ್ಗೇಶ್ ಮಹಾಲಿಂಗ ಕಾಲಿಕೆರೆ ಗೌಡ್ರಟ್ಟಿ, ನಿಮ್ಮ ತಾಯಿ ಲಮ್ಮ ಕಾಯ್ತಾ ಇದ್ದಾರಪ್ಪ. ದುರ್ಗೇಶ್ ಮಹಾಂತೇಶ್ ಎಲ್ಲೇ ಇದ್ದರೂ ಸಹಾಯವಾಣಿ ಕೇಂದ್ರ ಎಂಟರ ಹತ್ರ ಬರಲು ವಿನಂತಿ.
ಹೊರಗಡೆ ಫುಲ್ ಜಾಮ್ ಆಗಿದೆ ಇಲ್ಲಿ. ಹೊರಗಡೆ ಕಳ್ಸಿ, ಹೊರಗಡೆ ಕಳ್ಸಿ, ಬೇಗ ಬೇಗ.
ತಾಯಮ್ಮ ಮರಿ ಮಹಾತಮ್ಮ ತಾಯಿ.